ಮೇ ಬಿ ಇಷ್ಟು ದಿನ ಬಿಗ್ ಬಾಸ್ ನೋಡದೇ ಇರೋರು ಕೂಡ ನಿನ್ನೆಯ ಕಿಚ್ಚನ ಪಂಚಾಯಿತಿಯನ್ನ ಮಿಸ್ ಮಾಡದೆ ನೋಡಿರ್ತಾರೆ. ಆ ಎಲ್ಲ ಕ್ರೆಡಿಟ್ ಸಲ್ಲಬೇಕಾದದ್ದು ತಾನೊಬ್ಬ ಕನ್ನಡ ಪರ ಹೋರಾಟಗಾರ್ತಿ, ಮಹಿಳಾ ಹೋರಾಟಗಾರ್ತಿ ಅಂತ ಹೇಳಿಕೊಳ್ಳುವ ಅಶ್ವಿನಿ ಗೌಡ ಹಾಗೇನೆ ಆ್ಯಂಕರ್ ಅಂತ ಕರೆಸಿಕೊಳ್ಳುವಂತಹ ಜಾಹ್ನವಿ ಅವರಿಗೆ. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ಒಂದು ವಾರದಿಂದ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಎಷ್ಟು ಚೀಪ್ ಗಿಮಿಕ್ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಪುಟ್ಟ ಹುಡುಗಿಯನ್ನ ಟಾರ್ಗೆಟ್ ಮಾಡಿದ ಈ ಇಬ್ಬರು ಹೆಣ್ಣು ಮಕ್ಕಳು ತಾವೂ ಕೂಡ ಹೆಣ್ಣು ಮಕ್ಕಳು ಅನ್ನೋದನ್ನ ಮರೆತು ಆಕೆಯ ಮೇಲೆ ಒಂದಷ್ಟು ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಸಿಕ್ಕ ಸಿಕ್ಕ ಕಡೆ ಆಕೆಯನ್ನ ನಿಂದಿಸ್ತಾರೆ, ಅವಮಾನವನ್ನ ಮಾಡ್ತಾರೆ. ಇದೆಲ್ಲವನ್ನ ನೋಡಿದಂತಹ ವೀಕ್ಷಕರು ರೋಸಿ ಹೋಗಿದ್ರು. ಯಾರೆಲ್ಲ ಅಶ್ವಿನಿ ಗೌಡ ಪರವಾಗಿದ್ರು, ಯಾರೆಲ್ಲ ಜಾಹ್ನವಿ ಅವರ ಅಭಿಮಾನಿಗಳಿದ್ರು, ಅವರೂ ಕೂಡ ಈ ಒಂದು ಅವರ ವರ್ತನೆಯನ್ನ ಖಂಡಿಸಿದ್ರು. ಹಾಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಇವರನ್ನ ಯಾವ ರೀತಿ ತರಾಟೆಗೆ ತೆಗೆದುಕೋಬಹುದು, ಇಬ್ಬರಿಗೆ ಯಾವ ರೀತಿ ವಾರ್ನ್ ಮಾಡ್ಬೋದು ಅನ್ನೋ ಕುತೂಹಲ ಇತ್ತು. ಅದರಲ್ಲೂ ಕೂಡ ಇವತ್ತು ನಿನ್ನೆ ಒಂದು ಕಿಚ್ಚನ ಪಂಚಾಯತಿಗೆ ಸಂಬಂಧಪಟ್ಟಂತೆ ಒಂದು ಪ್ರೋಮೋ ಹೊರಗೆ ಬಿದ್ದಾಗ ಸಾಕಷ್ಟು ಜನ ಇವತ್ತು ಕ್ಲಾಸ್ ಫಿಕ್ಸ್ ಅಂತ ಅಂದ್ಕೊಂಡಿದ್ರು. ಅದರಲ್ಲೂ ಕೂಡ ಅಶ್ವಿನಿ ಗೌಡ ಅವರಿಗೆ ಕ್ಲಾಸನ್ನು ತೆಗೆದುಕೊಳ್ಳುವಂಥ ಪ್ರೋಮೋ ನೋಡಿದ ವೀಕ್ಷಕರು ಫುಲ್ ಖುಷಿಯಾಗಿದ್ರು, ಇವತ್ತಿನ ಎಪಿಸೋಡನ್ನು ಮಿಸ್ ಮಾಡದೆ ನೋಡಬೇಕು ಅಂತ. ಈ ಸಂದರ್ಭದಲ್ಲೂ ಕೂಡ ಒಂದಷ್ಟು ಜನ ಲೆಕ್ಕಾಚಾರ ಹಾಕಿದ್ರು, ಪ್ರೋಮೋದಲ್ಲಿ ತೋರಿಸ್ತಾರೆ ಅಷ್ಟೇ, ಆದರೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡಗೆ ಅಷ್ಟೇನು ಬೈಯಲ್ಲ, ಜಾಹ್ನವಿಯನ್ನು ಕೂಡ ಅಷ್ಟೇನು ಬೈಯಲ್ಲ ಅಂತ. ಆದರೆ ಆ ಎಲ್ಲ ನಿರೀಕ್ಷೆಗಳು ಸುಳ್ಳಾಗಿ ಹೋಗಿತ್ತು. ಬಿಗ್ ಬಾಸ್ ಮೇಲೆ ಜನರಿಗೆ ಇನ್ನಷ್ಟು ನಂಬಿಕೆ ಬರುವ ಹಾಗಾಯಿತು ನಿನ್ನೆಯ ಕಿಚ್ಚನ ಪಂಚಾಯಿತಿ ಅಂದರೆ ಖಂಡಿತವಾಗ್ಲೂ ಸುಳ್ಳಲ್ಲ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗೇ ಸಾಗಿತ್ತು. ಖುಷಿ ಖುಷಿಯಾಗಿಯೇ ತಾವೇನು ತಪ್ಪೇ ಮಾಡಿಲ್ಲ, ತಾವೇ ಇಲ್ಲಿ ದೊಡ್ಡ ಸೂಪರ್ ಸ್ಟಾರ್ಗಳು ಅನ್ನೋ ರೀತಿ ಕಿಚ್ಚನ ಮುಂದೆ ಅಶ್ವಿನಿ ಗೌಡ ಹಾಗೇನೆ ಜಾಹ್ನವಿ ಕೂತ ಕೂತ್ಕೊಂಡಿದ್ರು. ಈ ಸಂದರ್ಭದಲ್ಲಿ ನಿಧಾನಕ್ಕೆ ಅವರ ಬುಡಕ್ಕೆ ಪಟಾಕಿ ಬರೋದಕ್ಕೆ ಶುರುವಾಯಿತು. ಆರಂಭದಲ್ಲಿ ಗೆಜ್ಜೆ ಅಲ್ಲಾಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಅಲ್ಲಿ ಸದ್ದು ಮಾಡಿದ್ದು ಅಶ್ವಿನಿ ಹಾಗೇನೆ ಜಾಹ್ನವಿ ಅನ್ನೋದು ಗೊತ್ತಾಗೋದಿಲ್ಲ. ಆಗ ಜಾಹ್ನವಿ ತಾನೇನು ತಪ್ಪೇ ಮಾಡಿಲ್ಲ, ತಾನು ದೊಡ್ಡ ಸಾಚ ಅನ್ನೋ ರೀತಿ ಒಂದು ಡೈಲಾಗನ್ನು ಹೊಡಿತಾರೆ ಗಿಲ್ಲಿ ಅವರಿಗೆ. ಈಗಲಾದರೂ ಗೊತ್ತಾಯ್ತಾ ಯಾರು ಮಾಡಿದ್ದು, ನಾನು ಮಾಡಿಲ್ಲ ಅನ್ನೋದು. ಆದರೆ ಈ ಮಧ್ಯೆ ಅವರ ಡೈಲಾಗ್ ಎಲ್ಲ ಮುಗಿದ ಬಳಿಕ ಕಿಚ್ಚ ಸುದೀಪ್ ಅವರು ಇನ್ನೂ ಬಾ ಮುಗ್ದಿಲ್ಲ, ಬಾಕಿ ಆಗಿ ಇದೆ, ಇನ್ನೂ ಕೂಡ ಹೇಳೋದಿದೆ ಅಂತ ಹೇಳಿ ಇನ್ನೊಂದು ವಿಡಿಯೋವನ್ನು ಪ್ಲೇ ಮಾಡಿಸ್ತಾರೆ. ಅದರಲ್ಲಿ ಇಬ್ಬರ ನಿಜ ಬಣ್ಣ ಬಯಲಾಗತ್ತೆ. ಅಶ್ವಿನಿ ಗೌಡ ಹಾಗೇನೆ ಜಾಹ್ನವಿ ಅವರೇ ಗೆಜ್ಜೆಯನ್ನು ಸದ್ದು ಮಾಡಿಸಿದ್ದು ಅನ್ನೋದು ಗೊತ್ತಾಗತ್ತೆ. ಇಬ್ಬರ ಮುಖವಾಡ ಕಳಚುತ್ತೆ. ಆದರೂ ಕೂಡ ತಾವೇನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅನ್ನೋ ರೀತಿ ಇಬ್ಬರೂ ಕೂಡ ನಗ್ತಾನೆ ಇರ್ತಾರೆ.
ಆ ಬಳಿಕ ನಿಧಾನವಾಗಿ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ಆರಂಭಿಸ್ತಾರೆ. ಆರಂಭದಲ್ಲಿ ನಾವಿಬ್ಬರೂ ಕೂಡ ಫನ್ಗಾಗಿ ಮಾಡಿದ್ದು, ಇನ್ನೊಬ್ಬರಿಗೆ ನೋವು ಮಾಡಬೇಕು ಅಂತ ಅಲ್ಲ ಅಂತ ಕೇಳಿದಾಗ ಒಂದಷ್ಟು ಉದಾಹರಣೆಗಳನ್ನು ಕೊಡ್ತಾ ಕೊಡ್ತಾ ಕಿಚ್ಚ ಸುದೀಪ್ ಅವರು ಇಬ್ಬರಿಗೂ ಕೂಡ ಕ್ಲಾಸನ್ನು ತೆಗೆದುಕೊಳ್ತಾರೆ. ಇನ್ನು ರಕ್ಷಿತಾ ಬಿಹೇವಿಯರ್ ಬಗ್ಗೆ ಅಶ್ವಿನಿ ಗೌಡ ಹೇಳಿದಾಗ ಆಕೆ ನಡ್ಕೊಂಡಿದ್ದು ನೋಡಿ ನಮಗೆ ಕೋಪ ಬಂತು, ಅದಕ್ಕೆ ಆ ರೀತಿ ಆಕೆಗೆ ಹೇಳಬೇಕಾಯ್ತು ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಒಂದು ಉತ್ತರವನ್ನು ಕೊಡ್ತಾರೆ. ನಾನು ನನ್ನ ಚಿಕ್ಕಪ್ಪನ ಜೊತೆ ಚೆನ್ನಾಗಿರ್ತೀನಿ, ನನ್ನ ಚಿಕ್ಕಪ್ಪ ಒಬ್ಬರು ಪೊಲೀಸ್ ಆಫೀಸರ್ ಆಗಿರ್ತಾರೆ, ಅವ್ರ ಜೊತೆ ನಾನು ಚೆನ್ನಾಗಿರ್ತೀನಿ, ತುಂಬ ಕ್ಲೋಸ್ ಆಗಿರ್ತೀನಿ, ಉಳಿದ ಟೈಮಲ್ಲಿ ಹೆಗಲ ಮೇಲೆ ಕೈ ಹಾಕ್ತೀನಿ, ಎಲ್ಲವನ್ನ ಕೂಡ ನಾನು ಮಾಡ್ತಾ ಇರ್ತೀನಿ. ಯಾವಾಗ ನಾನು ಕೈ ಹಾಕಬಾರ್ದ ಕಡೆ ಕೈ ಹಾಕ್ತೀನೋ ಆವಾಗ ನನ್ನ ಚಿಕ್ಕಪ್ಪ ಪೊಲೀಸ್ ಆಗಿಬಿಡ್ತಾರೆ ಅಂತ. ಇದರ ಅರ್ಥ, ಯಾವಾಗ ನೀವು ಸರಿಯಾಗಿದ್ರೋ ಆವಾಗ ರಕ್ಷಿತಾ ಅವರು ಕೂಡ ಸರಿಯಾಗಿದ್ರು, ಯಾವಾಗ ನೀವು ಉಲ್ಟಾ ಹೊಡೆದ್ರೋ ಆವಾಗ ಅವರು ಕೂಡ ಉಲ್ಟಾ ಹೊಡಿಬೇಕಾಯಿತು ಅಂತ ಒಂದು ಉದಾಹರಣೆಯನ್ನು ಹೇಳಿ ತಾವು ಏನು ತಪ್ಪು ಮಾಡಿದ್ದೀರಿ ಅನ್ನೋದನ್ನು ಅಶ್ವಿನಿ ಹಾಗೆ ಜಾಹ್ನವಿಗೆ ಅರ್ಥ ಮಾಡಿಸ್ತಾರೆ. ಇನ್ನೊಂದು ದೊಡ್ಡ ಒಂದು ಹೇಳಿಕೆಯನ್ನು ಕೊಡ್ತಾರೆ ಕಿಚ್ಚ ಸುದೀಪ್ ಅವರು, ನಾನು ಆರಂಭ ಮಾಡದ ಯುದ್ಧವನ್ನು ನೀನು ಹೇಗೆ ಫಿನಿಶ್ ಮಾಡಿದೆ ಅಂತ ಕೇಳುವಂಥ ರೈಟ್ಸ್ ನಿನಗಿಲ್ಲ ಅಂತ. ಒಂದು ಯುದ್ಧವನ್ನು ನಾನು ಆರಂಭ ಮಾಡಿರಲ್ಲ, ನೀನು ಆರಂಭ ಮಾಡಿರ್ತಿ, ಹಾಗಾಗಿ ಆ ಯುದ್ಧವನ್ನು ನೀನು ಹೇಗೆ ಫಿನಿಶ್ ಮಾಡಿದೆ ಅಂತ ಕೇಳುವ ರೈಟ್ಸ್ ಖಂಡಿತವಾಗ್ಲೂ ನಿನಗಿಲ್ಲ ಅಂತ. ಅಂದರೆ ಇಲ್ಲಿ ಯುದ್ಧವನ್ನು ಆರಂಭ ಮಾಡಿದ್ದು ಅಶ್ವಿನಿ ಹಾಗೂ ಜಾಹ್ನವಿ, ಹಾಗಾಗಿ ರಕ್ಷಿತಾಳನ್ನ ಪ್ರಶ್ನೆ ಮಾಡುವಂತಹ ಯಾವ ರೈಟ್ಸ್ ಕೂಡ ಇಲ್ಲ ಅನ್ನೋದನ್ನು ನೇರವಾಗಿ ಅವ್ರು ಹೇಳ್ತಾರೆ. ಪರ್ಸನಲ್ ಹೆಸರು ಹಾಳಾಗತ್ತೆ ಅಂದಾಗ ಎಲ್ಲರೂ ಕೂಡ ಟ್ರಿಗರ್ ಆಗ್ತಾರೆ. ನೀವು ರಕ್ಷಿತಾ ಅವರ ಹೆಸರನ್ನ ಪದೇ ಪದೇ ತೆಗೆದುಕೊಂಡು ಆಕೆಯನ್ನು ಟ್ರಿಗರ್ ಮಾಡಿದ್ರಿ. ಅಂತಹ ಸಂದರ್ಭದಲ್ಲಿ ಆಕೆ ಟ್ರಿಗರ್ ಆಗಲೇಬೇಕಾಗಿತ್ತು, ನಿಮ್ಮನ್ನು ಪ್ರಶ್ನೆ ಮಾಡಲೇಬೇಕಾಗಿತ್ತು. ಅವತ್ತು ನಿಮ್ಮನ್ನು ಕಾಕ್ರೋಚ್ ಸುಧಿ ಅವರು ಯಮ್ಮ ಅಂತ ಕರೆದಾಗ ನೀವು ಟ್ರಿಗರ್ ಆಗ್ತೀರಾ, ನನಗೆ ಹೆಸರಿದೆ ಅಂತ ಹೇಳ್ತೀರಾ. ಆದರೆ ನೀವು ರಕ್ಷಿತಾ ಅವರನ್ನು ಒಬ್ಬ ಈಡಿಯಟ್ ಅಂತ ಕರಿತೀರಿ, ಇನ್ಯಾವುದೋ ಪದ ಬಳಸಿ ಕಾರ್ಟೂನ್ ಅಂತ ಕರಿತೀರಿ. ಹಾಗಾದರೆ ಆಕೆಗೊಂದು ನ್ಯಾಯ, ನಿಮಗೊಂದು ನ್ಯಾಯನ ಅಂತ ಸುದೀಪ್ ನೇರವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಇನ್ನು ನಿಮಗೆಲ್ಲ ಗೊತ್ತೇ ಇದೆ ಯಾವ ರೀತಿ ರಕ್ಷಿತಾ ಕ್ಯಾಮ್ರಾ ಮುಂದೆ ಮಾತನಾಡಿದ್ದಕ್ಕೆ ಜಾಹ್ನವಿ ಹಾಗೆ ಅಶ್ವಿನಿ ಅವರು ಆಡ್ಕೊಂಡ್ರು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಈ ಮನೆಯ ಮೇಲೆ ಎಲ್ರಿಗೂ ಕೂಡ ಸಂಪೂರ್ಣವಾದಂತಹ ಅಧಿಕಾರ ಇದೆ. ಆದರೆ ಯಾರೋ ಒಬ್ಬರಿಗೆ ಈ ಮನೆಯ ಮೇಲೆ ಸಂಪೂರ್ಣ ಅಧಿಕಾರ ಇಲ್ಲ. ಈ ಮನೆಯಲ್ಲಿರುವಂತಹ ಎಲ್ರಿಗೂ ಕೂಡ ಈ ಮನೆಯೊಳಗಿರುವಂತಹ ವಸ್ತುಗಳ ಮೇಲೆ ಸಂಪೂರ್ಣ ಅಧಿಕಾರ ಇದೆ. ಯಾರು ಯಾವ ಕ್ಯಾಮ್ರಾವನ್ನು ಕೂಡ ಮಾತಾಡಿಸ್ಬೋದು, ಕ್ಯಾಮ್ರಾ ಮುಂದೆ ಕೂಡ ಬರಬಹುದು, ಅದು ಯಾರ ಕೂಡ ಸೊತ್ತಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಆ ಮೂಲಕ ಅಶ್ವಿನಿ ಗೌಡಗೆ ಖಡಕ್ಕಾದಂತಹ ಎಚ್ಚರಿಕೆಯನ್ನು ಕೊಡ್ತಾರೆ. ಒಬ್ಬನ ಮರ್ಯಾದೆ, ಅಸ್ತಿತ್ವ, ಗೌರವ ಇನ್ನೊಬ್ಬನ ಆಟ ಸಾಮಾನು ಆಗಬಾರ್ದು. ಅದು ಯಾರ ಅಪ್ಪನ ಸೊತ್ತು ಕೂಡ ಅಲ್ಲ. ಇನ್ನೊಬ್ಬನಿಗೆ ಹರ್ಟ್ ಮಾಡೋದು, ಇನ್ನೊಬ್ಬನಿಗೆ ನೋವು ಮಾಡೋದು ನಿಮ್ಮ ತಮಾಷೆ ಆಗಬಾರ್ದು ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ನೀವು ಕಷ್ಟ ಬಂದಾಗ ಆಕೆಯನ್ನು ಇನ್ನೇನೋ ಹೇಳಿ ಬೈತೀರಾ, ಇಷ್ಟ ಆದಾಗ ಮಗು ಚಿನ್ನು ಅಂತ ಕರಿತೀರಾ, ಈಡಿಯಟ್ ಅಂತ ಅಂತೀರಾ, ಇದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಸರಿ ಅಂತ ಜಾಹ್ನವಿ ಅವರನ್ನು ಪ್ರಶ್ನೆ ಮಾಡ್ತಾರೆ. ಇನ್ನು ಕಿಚ್ಚ ಸುದೀಪ್ ಇಷ್ಟೆಲ್ಲ ಹೇಳಿದ ನಂತರ ಸಾಕಷ್ಟು ಒಂದಷ್ಟು ಮಾತುಕತೆಗಳಾಗತ್ತೆ. ಕೊನೆಯದಾಗಿ ರಕ್ಷಿತಾ ಅವರ ಬಳಿ ನೀನೇನು ನೀವೇನಾದರೂ ಹೇಳೋದಕ್ಕೆ ಬಯಸ್ತೀರಾ ಅಂದಾಗ thank you ಅಷ್ಟೇ ಹೇಳ್ತಾರೆ ರಕ್ಷಿತಾ. ಆಕೆಯ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ಕಿಚ್ಚ ಸುದೀಪ್ ಅವರಿಗೆ thank you ಹೇಳ್ತಾರೆ. ಕೊನೆಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಅಶ್ವಿನಿ ಗೌಡ ಅವರು ರಕ್ಷಿತಾ ಬಳಿ ಸಾರಿಯನ್ನು ಕೇಳ್ತಾರೆ. ಆದರೆ ಜಾಹ್ನವಿ ಮಾತ್ರ ರಕ್ಷಿತಾ ಬಳಿ ಸಾರಿ ಕೇಳೋದಿಲ್ಲ. ಇಬ್ಬರಲ್ಲೂ ಕೂಡ ತಾವು ಮಾಡಿದಂತಹ ತಪ್ಪಿಗೆ ಯಾವುದೇ ರೀತಿಯಾದಂತಹ ಪಶ್ಚಾತ್ತಾಪ ಕಾಣಿಸೋದಿಲ್ಲ. ಬದಲಾಗಿ ಅದೇ ದುರಹಂಕಾರದ ವರ್ತನೆಯನ್ನು ಕಿಚ್ಚನ ಮುಂದೆ ಕೂಡ ಗಮನಿಸಬಹುದಾಗಿದೆ. ವೀಕ್ಷಕರು ಕೂಡ ಇದನ್ನು ಗಮನಿಸಿದ್ದಾರೆ. ಹಾಗಾಗಿ ಇವರು ಯಾವತ್ತೂ ಕೂಡ ಬದಲಾಗಲ್ಲ, ಇದು ನಾಯಿ ಬಾಲ ಇದ್ದಂತೆ ಅಂತ ಸಾಕಷ್ಟು ಜನ ಕಮೆಂಟನ್ನು ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ರಕ್ಷಿತಾ ಏಕಾಂಗಿ, ಆಕೆಯ ಪರವಾಗಿ ಯಾರೂ ಕೂಡ ಮಾತಾಡಲ್ಲ ಅಂತ ಅಂದ್ಕೊಂಡಂತಹ ಅಶ್ವಿನಿ ಹಾಗೇನೆ ಜಾಹ್ನವಿ ಅವರಿಗೆ ಕಿಚ್ಚ ಸುದೀಪ್ ಅವರು ಖಂಡಿತವಾಗ್ಲೂ ಆಕೆ ಏಕಾಂಗಿಯಲ್ಲ, ಇಂತಹ ಸಂದರ್ಭದಲ್ಲಿ ಆಕೆಯ ಪರವಾಗಿ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನೋ ಒಂದು ಖಡಕ್ ಮೆಸೇಜನ್ನು ರವಾನಿಸಿದ್ದಾರೆ. ಇದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ.